ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ. ಯಾರೆಲ್ಲ ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಊರಲ್ಲಿ ನಡೆದಿರುವಂತಹ ಹೊಸಮ್ಮ ದೇವಿ ದೇವಾಲಯದ ನೂತನ ಗೋಪುರ ಶಿಖರ ಮತ್ತು ಕಳಸಾರೋಹಣ ಮತ್ತೆ ಕುಂಭಾಭಿಷೇಕ ಯಾವ ರೀತಿ ನಡೀತು ಅಂತ ನೋಡ್ಕೊಬರೋಣ ಬನ್ನಿ.
ಶ್ರೀ ಮಹಾಗಣಪತಿ ಮತ್ತು ಶ್ರೀ ಹೊಸಮ್ಮಾದೇವಿ ದೇವಾಲಯದ ನೂತನ ಗೋಪುರ ಶಿಖರ ಕಳಸಾರೋಹಣ ಮತ್ತು ಕುಂಭಾಭಿಷೇಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರ, ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಸೋಮವಾರ ಈ ಕಾರ್ಯಕ್ರಮ ನಡೆಯುತ್ತೆ. ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ತಾರೀಕು ಭಾನುವಾರ ಗಂಗಾ ಪೂಜೆ ಮಾಡ್ತಾರೆ. ಗಂಗಾ ಪೂಜೆ ಮಾಡಿಬಿಟ್ಟು ಗೋಪೂಜೆ ಮತ್ತು ಆಲಯ ಪ್ರವೇಶ ಮಾಡ್ತಾರೆ. ಮತ್ತು ಪ್ರಾರ್ಥನೆ ಎಲ್ಲ ಮಾಡಿಬಿಟ್ಟು ಮಹಾಸಂಕಲ್ಪ, ದೀಪಾರಾಧನೆ, ಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಂ, ನಾಂದಿ ಪೂಜೆ, ಪಂಚಕಳಸಾರಾಧನೆ, ನವಗ್ರಹ ಮೃತ್ಯುಂಜಯ, ಅಷ್ಟಾದಿಕಲ್ಪಕರ, ಸಪ್ತಸಭಾದೇವತಾ ವಾಸ್ತು, ನವದುರ್ಗ, ಅಷ್ಟಲಕ್ಷ್ಮಿಯರು, ಉಮಾಮಹೇಶ್ವರಿ, ಶ್ರೀ ಲಕ್ಷ್ಮೀನಾರಾಯಣ ಇತ್ಯಾದಿ ಕಳಸಗಳ ಪೂಜೆ ನಂತರ ಮಹಾಗಣಪತಿ ಹೋಮ, ರಾಕ್ಷಸ್ನ ಹೋಮ, ಪ್ರಧಾನ ಹೋಮಾದಿಗಳು ನಡೆಯುತ್ತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕೆ ದೇವಿ ಶ್ರೀ ಹೊಸಮ್ಮ ದೇವಿ ನಮೋಸ್ತುತೆ.
ಸ್ವಾಮಿ ಮತ್ತು ಹೊಸಮ್ಮ ದೇವಿ ಶ್ರೀ ಕರಿಶೇಷಮ್ಮ ದೇವಿ ದೇವಸ್ಥಾನ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಅಂಗವಾಗಿ ಇವತ್ತು ಪನ್ನಾತ್ಪುರದಲ್ಲಿ ಬಹಳ ಅದ್ದೂರಿಯಿಂದ ಕಾರ್ಯಕ್ರಮ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ನಾಳೆ ಇದೆ ಆಕ್ಚುಲಿ, ಬಟ್ ನಮಗೆ ಪೂರ್ವ ನಿಯೋಜಿತ ಒಂದು ಕಾರ್ಯಕ್ರಮದಿಂದ ನಾಳೆ ಬರೋಕ್ಕಾಗಲ್ಲ. ಹಾಗಾಗಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಸಹ ನಮ್ಮನ್ನು ಪ್ರೀತಿ ಇಷ್ಟೊಂದು ಬಹಳ ಸ್ವಾಗತಿಸಿದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಸಹ ನಾನು ವೈಯಕ್ತಿಕವಾಗಿ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಹೇಳ್ತೀನಿ. ಆಗ ವಿಜ್ಞಾನ ಬಗೆಹರಿಸಲ್ಲ. ಆ ಒಂದು ಕಷ್ಟ ಬಂದಾಗ ಆ ಒಂದು ಪರಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಒಂದು ಎರಡು ನಿಮಿಷ ನಮ್ಮ ಶಾಂತಿಯಿಂದ ಆ ಒಂದು ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದ್ರೆ
ಇದ್ದಾರೆ. ಅವರಿಗೂ ತುಂಬ ಹೃದಯದ ಸ್ವಾಗತ. ಚಪ್ಪಾಳೆ ಹೊಡೆದು ಅವರಿಗೆ ವಂದನೆ ಸಲ್ಲಿಸಬೇಕು.
ಎಲ್ಲೋಗ್ತೀಯಾ? ಬೇಗ ಬಾ. ಹೊಸಮ್ಮ ದೇವಿಯ ನೂತನ ಗೋಪುರ ಶಿಖರ ಕಳಸಾರೋಹಣ ಕುಂಭಾಭಿಷೇಕ ಸಮಾರಂಭದ ದಿನ.
ಸದಾಕಾಲೆ ಪುತ್ರ ಪೌತ್ರಾದಿ ಸರ್ವೇ ಜನಾನಾಂ ಆಯುರಾರೋಗ್ಯ ಅಭಿವೃದ್ಧ್ಯರ್ಥಂ ಮಮ ಗೃಹೇ ಸಮಸ್ತ ವಾಸ್ತುದೋಷ ಗ್ರಹದೋಷ ಸಂಪೂರ್ಣ ದೋಷ ನಿವಾರಣಾರ್ಥಂ ಭೂತ ಪಿಶಾಚಾದಿ ಪೀಡಿತ ದುರ್ದೋಷ ನಿವಾರಣಾರ್ಥಂ ಪರೈಃ ಪ್ರಾಯುಜ್ಯಮಾನ ದುರ್ಮಂತ್ರ ದುರ್ಯಂತ್ರ ದುಸ್ತಂತ್ರಾದಿ ಮಾಟ ಮಂತ್ರ ವಾಮಚಾರಿಕ ಸಕಲ ದೋಷ ನಿವಾರಣಾರ್ಥಂ ಶ್ರೀ ಆದಿತ್ಯಾದಿ ನವಗ್ರಹ ದೇವತ ಮಹಾ ಮೃತ್ಯುಂಜಯ ದೇವತ ಶ್ರೀ.
ಹಳೆಯ ಸ್ನೇಹಿತರ ಆಗಮನ, ಒಟ್ಟಿಗೆ ಸೇರಿ ಮಾತನಾಡಿದ ಆ ಕ್ಷಣ ಮನತುಂಬಿ ಬಂತು.
ಶ್ರೀ ರಾಮೇಶ್ವರ ವೀರಗಾಸೆ ಕಲಾತಂಡ, ರಾಮದೇವರಹಳ್ಳಿ, ಚಿಕ್ಕಮಗಳೂರು ತಾಲೂಕು ಇವರ ಕಡೆಯಿಂದ ವೀರಗಾಸೆ ನೃತ್ಯ ತುಂಬಾ ಅದ್ಭುತವಾಗಿ ಮೂಡಿಬಂತು. ವೇ ಪ್ರಮೋದ ಶಾಸ್ತ್ರಿ ಮತ್ತು ಸಂಗಡಿಗರು ಇವರಿಂದ ನೂರ ಎಂಟು ಕುಂಭಗಳ ಸಹಿತ ಗಂಗಾ ಪೂಜೆ ನೆರವೇರಿತು. ದೇವಾಲಯ ಗೋಪುರ ಶಿಲ್ಪಿಗಳು ಶ್ರೀ ಕಿರಣ್, ಶಿಕಾರಿಪುರ. ನಂತರ ಶ್ರೀ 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 ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು, ಪುಷ್ಪಗಿರಿ ಮಹಾಸಂಸ್ಥಾನ ಶ್ರೀಮಠ ಪುಷ್ಪಗಿರಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ವೇದಿಕೆ ಕಾರ್ಯಕ್ರಮ.
ನೂರ ಎಂಟು ಕುಂಭಗಳ ಸಹಿತ ಗಂಗಾ ಪೂಜೆ ಮಾಡಿ ದೇವಾಲಯದ ಸುತ್ತ ಪ್ರದಕ್ಷಿಣೆ ಹಾಕಿ ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಪುಷ್ಪಗಿರಿ ಮಹಾಸಂಸ್ಥಾನ ಶ್ರೀಮಠ ಪುಷ್ಪಗಿರಿ ಇವರ ಅಮೃತ ಹಸ್ತದಿಂದ ಗೋಪುರ ಶಿಖರ ಕಳಸಕ್ಕೆ ನೂರ ಎಂಟು ಕುಂಭಗಳ ಅಭಿಷೇಕ ಮಾಡಿ ಕಾರ್ಯಕ್ರಮ ನೆರವೇರಿತು.
I hope ಇವತ್ತಿನ ವಿಡಿಯೋ ನಿಮಗೆ ತುಂಬಾನೇ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ, ತಾಯಿ ಹೊಸಮ್ಮ ದೇವಿ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇದೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.